ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ Kushi kannadathi. ಇದು ನನ್ನ ಮೊದಲ ಯೂಟ್ಯೂಬ್ ವಿಡಿಯೋ ಆಗಿರುತ್ತೆ. ನಾನು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅನ್ನೋದು ನೀವು ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಸ್ಕಿಪ್ ಮಾಡ್ತೀರಾ, ಕೊನೆವರೆಗೂ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಆಶೀರ್ವಾದ ನನಗೆ ಯಾವಾಗಲೂ ಬೇಕು. Keep watching. ಏನು ಮಾಡ್ತಿದ್ಯಾ? ಸ್ಕೂಲ್ ಇಲ್ವೇನು ಇವತ್ತು ನಿನಗೆ? ಸ್ಕೂಲ್ ಇಲ್ವಾ? ಬಾರ ಇಲ್ಲಿ. ಸ್ಕೂಲ್ ಇಲ್ವಾ ನಿನಗೆ? ಯಾಕೆ ರಜಾ ಇವತ್ತು? ಸ್ಕೂಲ್ ಯಾಕಿಲ್ಲ? ಯಾವ ಶಾಲೆ ನೀನು? ಯಾವ ಸ್ಕೂಲು? ಯಾವ ಸ್ಕೂಲ್? ಗೌರ್ಮೆಂಟ್ ಸ್ಕೂಲಾ? ಎಷ್ಟನೇ ಕ್ಲಾಸು? ಒಂದು. ಒಂದನೇ ಕ್ಲಾಸಾ? ಬುಕ್ಸ್ ಕೊಡ್ಲಾ ಬರಿಯೋಕ್ಕೆ? ಬರೀತೀಯಾ? ಚಾಪೀಸ್ ತಿಂತ್ಯಾ? ಬೇಕಾ? ತಗೊಬರ್ಲಾ?
ಬುಕ್ಸ್ ನಮ್ಮ ಇಲ್ಲ ಕೊಡ್ತಾನೆ.
ಬುಕ್ಸ್ ಬೇಕಾ? ಯಾವ ಸ್ಟ್ಯಾಂಡರ್ಡು?
ಈ ಗೌರ್ಮೆಂಟ್ ಸ್ಕೂಲ್ ಐತಲ್ಲ, ಅಲ್ಲಿ ಹೋಗ್ತಾನೆ ಒಂದು.
ಹೌದಾ? ಹಾಂ ಹಾಂ ಹಾಂ. ಬರೀದ್ಯಾ ಬುಕ್ಸ್ ತಗೊಬಂದ್ರೆ? ಹಾಂ.
ಅವನು ಕರ್ಕೊಳಂಗಿಲ್ಲಮ್ಮ. ಹೋಗಿ ಬಂದ್ರೆ 6 ವರ್ಷ ಆಗ್ಬೇಕಲ್ಲ. 6 ವರ್ಷ ಇನ್ನು 6 ವರ್ಷ ಇಲ್ಲ.
ಎಷ್ಟು ವರ್ಷ ಅವನಿಗೆ?
5 ವರ್ಷ. ಅವತ್ತು ಕೇಳಿ ಬಂದ್ರೆ ಹೋಗಿ ಕರ್ಕೊಳಂಗಿಲ್ಲ.
5 ವರ್ಷ. ಸ್ಕೂಲ್ಗೆ ಬುಕ್ಸು. ಎಷ್ಟನೇ ಕ್ಲಾಸ್ ನೀನು?
ಎರಡು.
ಎರಡು. ಯಾವ ಬುಕ್ಸ್ ಬೇಕು?
ಎದ್ದಾವೆ ನೀನು ಪಾಠ
ಬರೆಯೋ ಬುಕ್ಸ್ ಬೇಕಾ? ನಿಂಗೂ ಬೇಕಾ?
బాలవాడు సార్ పోవాలంటే కుంకుమ వచ్చేసి ఒకరు ఇస్తారంట బాలవాడు.
ನಿಂಗೂ ಬೇಕಾ? ಏನು ಬುಕ್ಸ್ ಬೇಕಪ್ಪ ನಿಂಗೆ? ಬರೆಯೋ ಬುಕ್ಸ್ ಬೇಕಾ? ಈ ಥರ ಬುಕ್ಸ್ ಬೇಕಾ? ಎಷ್ಟು ಬೇಕು? ಹೌದಾ? ಅರ್ಧ ಗಂಟೆ ಬರ್ತೀನಿ ಹಾಂ. ಹೌದಾ? ತಗೋ. ಎಲ್ಲಿ ಬೇರೆ ಮಕ್ಕಳಲ್ಲಿ? ಅವ್ರನ್ನೂ ಕರಿ, ಮಕ್ಕಳನ್ನು ಕರಿ.
ಅವರೆಲ್ಲ ಈ ಸ್ಕೂಲ್ಗೆ ಹೋಗಲ್ಲ.
ಎಲ್ಲ ಕರಿ ಬರ್ರಿ. ಹೌದಾ? ಕರಿ, ಪರವಾಗಿಲ್ಲ, ಒಂದೊಂದು ಬುಕ್ಸ್ ಕೊಟ್ರೆ ಆಯ್ತು.
ಬರೋದು ಮನೇಲಿ ಬರ್ತಾವ.
ಕರಿ, ಪರವಾಗಿಲ್ಲ, ಅವ್ರನ್ನ ಮಕ್ಕಳನ್ನು ಕರಿ. ಏನು ಬೇಕು?
ಅರೆ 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 ಸೂರಜ್.
ಕೊಡ್ತೀನಿ, ನಿಮಗೆ ಕೊಡೋಕೆ ಬಂದಿರೋದು.
ಅವ್ರು ಚಾಕ್ಲೇಟ್ ಕೊಟ್ಟು ಕಳ್ಸಕ್ಕ.
ಎಲ್ರಿಗೂ ಕೊಡ್ತೀನಿ.
ಇರು, ಹೋಗ್ಬೇಡ, ಇರು ಬಂಗಾರಿ, ಕೊಡ್ತೀನಿ.
ಇನ್ನೊಂದು ಸ್ವಲ್ಪ ಆ ಕಡೆ ಹೋಗ.
ಇಷ್ಟನ ಮಕ್ಕಳು ಬೇರೆಯವರಿಲ್ವಾ? ಇಲ್ವಾ?
ఇప్పుడు పిల్లి తిరిగి వచ్చిందా?
ಒಂದೊಂದು ಎತ್ಕೊಡಕ್ಕ.
ಏನು ಗೊತ್ತಾ ಇದು? ಈ ಕಡೆ ಬರ್ರಿ, ಬಿದ್ದೋಗ್ತೀರಾ. ಈ ಕಡೆ ಬನ್ರಿ, ಬಿದ್ದೋಗ್ತೀರಾ ಆ ಕಡೆ. ಇದೇನು ಗೊತ್ತಾ? ಕಲರ್ ಮಾಡ್ತೀಯಾ? ಮಾಡ್ತೀಯಾ?
ಅಕ್ಕ, ನಾನು ಮಾಡ್ತೀನಿ.
ನಾನು ನಿಂಗೆ ಕೊಡಲ್ಲ, ನಾನು ನಿಂಗೆ ಕೊಡಲ್ಲ, ನಾನು ನಿಂಗೆ ಕೊಡಲ್ಲ. ಇರು.
ಅದ್ರೊಳಗಡೆನೆ ಇರೋದದು.
ಇದ್ರೊಳಗಡೆ ಏನು ಕಲರ್ ಮಾಡ್ತೀ? ಬೀಳಿಸ್ಬಿಟ್ಟು.
ಬುಕ್ ನೋಡಿದ್ರು ಅಲ್ಲಿ.
ಏನ ಪೆನ್ಸಿಲ್ ಬರೆಯೋದದು, ಬರೆಯೋದದು.
ನಂಗೂ ಕೊಡಕ ಬುಕ್.
ನಿಂಗೆ ಕೊಟ್ಟೆ ಅಲ್ವಾ? ಬೇರೆ ಮಕ್ಕಳಲ್ಲಿ ಇಷ್ಟನಾ?
ನಮ್ಮ ಅಕ್ಕನೂ ಇದಾವೆ.
ಎಲ್ಲ ನಿಮ್ಮ ಅಕ್ಕ.
ಅಕ್ಕ, ಅಕ್ಕ, ನಂಗೂ ಕೊಡಕ.
ನಿಂಗೂ ಕೊಡ್ಲಾ?
ನಮ್ಮ ಅಕ್ಕಂಗೊಂದು ಕೊಡ.
ತಗೋ. ಅದ್ರಲ್ಲ ನಿಂದ್ರದೇ ಅದು. ನಿಂಗೆ ಕೊಟ್ಲಾ? ಏನ ಬುಕ್ಸ್ ಬೇಕಾ? ಕೊಡ್ತೀನಿ. ತಗೊಳ್ಳಿ, ಕೊಡಿ. ನಿಂಗೆ ಕೊಟ್ನೇನು?
ಎಂತದ್ದು?
ನೀವು ಯಾವ ಬುಕ್ಸ್ ಕೇಳಿದ್ದು?
ಈ
ಈ ಬುಕ್ಸ್
ಡಬ್ಬ ಲೈನ್.
ಇದೆ ತಾನೇ?
ನಂಗೂ ಇದ್ದಾವೆ ಕೊಡಕ. ನಂಗೊಂದು ಕೊಡಕ. ನಂಗೆ ಕೊಡ ಅಕ್ಕ, ನಂಗೂ.
ಅಂತವೇನ ಬರ್ಸೋದು ನಿಂಗೆ?
ನಂಗೂ ಕೊಡಕ ಅಕ್ಕ.
ಫೋರ್ ಲೈನ್ಸ್ ಬರ್ಸಲ್ವಾ?
ಅಕ್ಕ, ನಮ್ಗೆ
ಇರು. ಇವನು ಒಂದ್ಸಲ ಅಲ್ಲಿ ಶಿರ್ಕೆಯಲ್ಲಿ ಬಂದಿದ್ದ, ನಿಮ್ಗೆ ಯಾರಿಗೋ ಹುಷಾರಿರ್ಲಿಲ್ಲ. ಬಂದ್ಬಿಟ್ಟು ಎಳ್ನೀರು ಕುಡಿತಾ ಇದ್ದೆ. ಎಳ್ನೀರು ಕುಡಿಬೇಕಾದ್ರೆ ನಮ್ಮ ಅಮ್ಮಂಗೆ ಎಳ್ನೀರು ಕೊಡ್ತೀಯ ಅಂದ. ಬೇಡ, ಇಲ್ಲೇ ಕುಡಿ ಅಂತ ಅಂದ್ರೆ, ಇಲ್ಲ ನಮ್ಮ ಅಮ್ಮಂಗೆ ತಗೊಂಡು ಹೋಗ್ತೀನಿ ಅಂತ ಅವನು ಕುಡ್ದು ಅವನು ತಗೊಂಡು ಬಂದ. ನಿಮ್ಮ ಮಗನ ಅವನು? ಕೊಡ್ತೀನಿ ಕೊಡ್ತೀನಿ.
ನಮಗೆ ಕೊಡೋಣ ಒಂದು.
ಯಾವ ಅಕ್ಕ ಇದ್ದಾಳೆ?
ನಮ್ಮ ಅಕ್ಕ ಹೋಗ್ತೋಳು.
ತಗೊಳ್ಳಿ. ಏನೋ ಊರಿಗೆ ಕೊಡ್ತೀನಿ ಅಂದ್ರಿ ಅಲ್ವಾ ಆಂಟಿ? ಏ, ತಗೋ ಪುಟ್ಟ. ನಿಂಗೆ ಕೊಟ್ಟಿದ್ದೀನಿ. ಅವಳಿಗೆ ಕೊಡಿ, ಮತ್ತೆ ನಿಂಗೆ ಕೊಡ್ತೀನಿ.
ಅವ್ರು ಎರಡೆರಡು ತಗೋ.
ಅವಳು.
నీకు ఎన్ని ఉన్నాయి? ఒకటి ఉంది కదా.
నాకు ఒక్కటే ఉంది, ఒకటే ఉంది.
ಏ ಬಾಯಲ್ಲಿ ಬಾಯಲ್ಲಿ.
ಬನ್ನಿ ಇಲ್ಲಿ. ಖುಷಿ ಆಯ್ತಾ?
ಖುಷಿ ಆಯ್ತಾ? ಎಷ್ಟು ಖುಷಿ ಆಯ್ತಾ?
ಏನೋ.
ಖುಷಿ ಆಯ್ತಾ ಅಂದೆ. ಹಾಂ, ಎಷ್ಟನೇ ಕ್ಲಾಸು?
ಎರಡು.
ಎರಡನೇ ಕ್ಲಾಸು. ಖುಷಿ ಆಯ್ತಾ?
ಯಾವ ಸ್ಕೂಲ್ಗೆ ಹೋಗ್ತಿದ್ಯಾ?
ಏನಪ್ಪ?
ಬಾಯ್ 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 ಇಲ್ಲಿ.
ಬಾಯ್.
ನೀನು ಅವತ್ತು ನಮ್ಮ ಅಮ್ಮಂಗೆ ಅಂದಲ್ಲ, ಇವರೇನಾ ನಿಮ್ಮಮ್ಮ? ನೆನಪಿದ್ಯಾ ನಿಂಗೆ? ಹಠ ಮಾಡಿ ಎಳ್ನೀರು ಕೊಡ್ಸ್ಕೊಬಂದೆ ಶಿರ್ಕೆಲಿ. ಹಾಂ, ನೆನಪಿಲ್ವಾ? ನಾಚ್ಕೋದವನೇ ಕಳ್ಳ. ಖುಷಿ ಆಯ್ತಾ? ಬಾಯ್ ಬಾಯ್.
ಎಲ್ಲಿ ನಿಮ್ಮ ಅಕ್ಕ? ನೋಡವಳು ಬಾಯೇ ಮಾಡಿಲ್ಲ, ಓಡಾದ್ಲು ಒಳಗಡೆ ಇಸ್ಕೊಂಡು.
ಬಾಯ್. ಬಾಯ್.
ನೋಡಿದ್ರಲ್ಲ ಇಷ್ಟೊತ್ತು ಈ ವಿಡಿಯೋನ, ಹೇಗನ್ನಿಸ್ತು? ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಲೈಕ್ ಇದು ನನಗೆ ಫಸ್ಟು ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂತ ಅನಿಸಿದಾಗ ನನ್ನ ಥಾಟಿಗೆ ಬಂದಿದ್ದು, ನಾನು ಔಟ್ಸೈಡ್ ಎಲ್ಲಾದರೂ ಬಂದಾಗ ಇಬ್ಬರು ಮಕ್ಕಳು ಬರೋರು, ಒಬ್ಳು ಅಕ್ಕ ಒಬ್ಳು ತಮ್ಮ ಬರೋರು. ಅದ್ರಲ್ಲಿ ತಮ್ಮ ತುಂಬ ಚೂಟಿಯಾಗಿದ್ದ. ಅವನು ಅಕ್ಕ ಅಕ್ಕ, ನಾನು ಎಲ್ಲೇ ಇದ್ರು ಅಕ್ಕ ಅಕ್ಕ ಅಂದ್ಕೊಂಡು ಓಡಿ ಬಂದ್ಬಿಡ್ತಾ ಇದ್ದ. ಬಟ್ ಯೂಟ್ಯೂಬ್ಗೋಸ್ಕರ ಅಲ್ಲ, ನಾನು ಬಿಫೋರ್ ಅವ್ರಿಗೆ ಏನು ಕೇಳಿದ್ರು ಕೊಡ್ಸೋದು ಮಾಡೋದು, ನನ್ನ ಕೈಲಿ ಏನಾಗುತ್ತೆ ಆ ಹೆಲ್ಪು ನಾನು ತಿನ್ಸೋದು ಉಣ್ಸೋದೆಲ್ಲ ನಾನು ಮಾಡ್ತಾಯಿದ್ದೆ. ನನ್ನ ಥಾಟಿಗೆ ಬಂದಿದ್ದೇನೆಂದರೆ, ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ಆ ಪುಟ್ಟ ಮಕ್ಕಳು ಆಶೀರ್ವಾದದಿಂದ ನಾನು ಸ್ಟಾರ್ಟ್ ಮಾಡಬೇಕಂತ ಅನಿಸ್ತು. ಸೊ ಹಾಗಾಗಿ ಈ ಒಂದು vlog ಇಟ್ಕೊಂಡು ನನ್ನ ಫಸ್ಟ್ ಯೂಟ್ಯೂಬ್ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಹಿಂಗೆ ಎಲ್ಲಾದರೂ ಔಟ್ಸೈಡ್ ಪಾನಿಪುರಿ ತಿನ್ನೋಕೆ ಬಂದಾಗ ನನ್ನನ್ನು ಎಲ್ಲೇ ನೋಡಿದ್ರು ಅಷ್ಟೇ ಓಡಿ ಬಂದ್ಬಿಡೋರು. ನಂಗೆ ತುಂಬ ಹಾರ್ಟಿಗೆ ಟಚ್ ಆಗಿದ್ದೇನೆಂದರೆ, ಬಸ್ ಹತ್ತಕ್ಕೆ ನಿಂತಿದ್ದೆ ನಾನು ಬಸ್ ಸ್ಟಾಪಲ್ಲಿ. ಆವಾಗ ಹುಡುಗ ಅಕ್ಕ ಅಕ್ಕ ಅಂದ್ಕೊಂಡು ಬಂದ, ಎಳ್ನೀರು ಕುಡಿದು ಹೋಗ್ತಾ ಇದ್ದೆ. ಬಂದು ಎಳ್ನೀರು ಅಂತಂದ. ನಾನು ಕುಡಿತಾ ಇದ್ದೆ, ಅವನಿಗೊಂದು ಎಳ್ನೀರು ನಾನು ಕೊಡಿಸ್ದೆ. ಇನ್ನೊಂದು ಅಂದ, ನಮ್ಮಮ್ಮಂಗೆ ಅಂದ. ನೀನು ಸುಳ್ಳು ಹೇಳ್ತಿದ್ಯಾ, ನೀನು ಇಲ್ಲೇ ಕುಡಿ, ನೀನು ಒಂದಲ್ಲ ಎರಡು ಕುಡಿ ಕೊಡ್ತೀನಿ ಅಂದರೆ, ಇಲ್ಲ ನಾನು ನಮ್ಮಮ್ಮಂಗೆ ತೊಗೊಂಡೋಗು, ನಿಜ ಹೇಳು ನಿಜ ಹೇಳು. ಇಲ್ಲ ಅಕ್ಕ ನಮ್ಮಮ್ಮಂಗೆ ಹುಷಾರಿಲ್ಲ, ನಮ್ಮಮ್ಮಂಗೆ ತೊಗೊಂಡು ಹೋಗ್ತಿದ್ದೀನಿ. ಲೈಕ್ ನಾನು ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಕೆಲವು ನಮಗೆಲ್ಲ ಇದ್ದು ನಮ್ಮ ಮಕ್ಳುಗಳು ಯಾರೇ ಆದರೂ ಆ ಥರ ಥಾಟ್ ಬರಲ್ಲ. ಆ ಮಗುಗೆ ನಮ್ಮಮ್ಮ ನಮ್ಮಮ್ಮಂಗೆ ಹುಷಾರಿಲ್ಲ ಅನ್ನೋ ಥಾಟ್ ಬರುತ್ತೆ. ಈ ಪುಟ್ಟ ಮಕ್ಕಳು ಆಶೀರ್ವಾದದಿಂದ ನನ್ನ ಮೊದಲ ಯೂಟ್ಯೂಬ್ ವಿಡಿಯೋ ಸ್ಟಾರ್ಟ್, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕಂತ ಅಂದಿದ ತಕ್ಷಣ ನನ್ನ ಮೈಂಡಿಗೆ ಬಂದಿದ್ದು ಆ ನಮ್ಮ ಮನೆ ಮುಂದೆ ಇರೋ ಮಕ್ಳುಗಳೇ ನಂಗೆ ನೆನಪಾಗಿದ್ದು. ಏನೋ ಗೊತ್ತಿಲ್ಲದಿರೋ ಮಕ್ಳು ಆಶೀರ್ವಾದ ಪಡ್ಕೊಂಡು ನಾನು ಸ್ಟಾರ್ಟ್ ಮಾಡಬೇಕು ಅಂತ. ಸೊ ಹಾಗಾಗಿ ನನ್ನ ಮೊದಲ ಯೂಟ್ಯೂಬ್ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನೀವೆಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಯಾವಾಗಲೂ ಹೀಗೆ ಇರಬೇಕು. ಖಂಡಿತ ನಿಮ್ಮ ಸಪೋರ್ಟ್ ನನಗೆ ಬೇಕು. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much. Keep watching. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you.